Namma Sahyadri News ಚಾನೆಲ್ ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ದುಡ್ಡೆಲ್ಲ ಎಸ್ ಸಿ ಎಸ್ ಟಿಗಳಿಗೆ ಹೋಗ್ತಾ ಇದೆ. Commission S C S T ಸಮುದಾಯಗಳ ಜನಸಂಖ್ಯೆಗೆ ಆಧಾರಿತವಾಗಿ ಯೋಜನೆಗಳನ್ನ ರೂಪಿಸಬೇಕು ಅಂತ ಹೇಳಿ ಪ್ಲಾನಿಂಗ್ ಕಮಿಷನ್ ಎಲ್ಲಾ ರಾಜ್ಯ ಸರ್ಕಾರಗಳಿಗೆ ಸುತ್ತೋಲೆಯನ್ನ ಹೊರಡಿಸಿತ್ತು. ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ, ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲಿ. ಸಂವಿಧಾನದ Directive Principles of State Policy Article forty six ಪ್ರಕಾರ S C P T S P ಅನುದಾನವನ್ನ ಇಡಬೇಕು ಅಂತ ಹೇಳಿ ಎಪ್ಪತ್ನಾಲ್ಕು ಎಪ್ಪತ್ತೈದರಲ್ಲೇ ಆದೇಶ ಆಗಿ ಹೋಗಿದೆ. ಆ ಆದೇಶದ ಮೇಲೆ ಒಂದು ಆಕ್ಟ್ ಮಾಡಿದ್ದೀರಿ ಅಷ್ಟೇ ನೀವು. ಎರಡ್ ಸಾವಿರದ ಹದಿಮೂರನೇ ಇಸ್ವಿಗೆ S C P T S P Act ಬಂತು. ಮಾದೇವಪ್ಪನವರೇ, ನೀವು ಅದಕ್ಕಿಂತ ಮುಂಚೆನೂ ಎಂ ಎಲ್ ಎ ಆಗಿದ್ರಿ. ನಿಮ್ಮ ಕ್ಷೇತ್ರಕ್ಕೆ S C P T S P ಅನುದಾನ ತಗೊಂಡಿದ್ರೋ ಇಲ್ಲೋ ಅದಕ್ಕಿಂತ ಮುಂಚೆ? ಮಾಧ್ಯಮದ ಮೂಲಕ ಇಡೀ ರಾಜ್ಯದ ಗಮನಕ್ಕೆ ತರ್ತಾನೆ. ಎರಡು ಸಾವಿರದ ಹದಿಮೂರಕ್ಕೆ ಮುಂಚೆ ಸನ್ಮಾನ್ಯ ಯಡಿಯೂರಪ್ಪನವರ ಆಡಳಿತದ ಅವಧಿಯಲ್ಲಿ ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಒಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಆಕ್ಟ್ ಬರಲಾರ್ದೇನೆ S C P T S P ಯೋಜನೆಗಳಿಗೆ ಖರ್ಚು ಮಾಡಿದೆ, ದಾಖಲೆ ಇಲ್ಲಿದೆ. ಈಗ ನೀವು ಆಕ್ಟ್ ತಂದಿದ್ದೀರಿ. ಯಡಿಯೂರಪ್ಪನವರು ಆಕ್ಟ್ ಇಲ್ಲದೆ ಏನು ಪ್ಲಾನಿಂಗ್ ಕಮಿಷನ್ ರೆಕಮೆಂಡೇಶನ್ ಇತ್ತು, ಆ ರೆಕಮೆಂಡೇಶನ್ ಮೇಲೆನೆ ಒಂದು ವರ್ಷಕ್ಕೆ ಒಂಬತ್ತು ಸಾವಿರ ಕೋಟಿ ಮೂಲಭೂತ ಅಭಿವೃದ್ಧಿಗೋಸ್ಕರ ಯಡಿಯೂರಪ್ಪನವರ ಸರ್ಕಾರ ಖರ್ಚು ಮಾಡಿದೆ, ಒಂಬತ್ತು ಸಾವಿರ ಕೋಟಿ. ನೀವು S C P T S P Act ತಂದಿದ್ದೀರಲ್ಲ, ಇನ್ಫ್ರಾಸ್ಟ್ರಕ್ಚರ್ಗೆ, ಎಜುಕೇಶನ್ಗೆ ಎಷ್ಟು ಸಾವಿರ ಕೋಟಿ ಇದರಲ್ಲಿ ಖರ್ಚು ಮಾಡ್ತಾ ಇದ್ದೀರಾ? S C P T S P Act ನಲ್ಲಿ ಇರುವ ಹಣದಲ್ಲಿ ನಿಮಗೆ ಮೂವತ್ತೊಂಬತ್ತು ಸಾವಿರ ಕೋಟಿಯಲ್ಲಿ ಇನ್ಫ್ರಾಸ್ಟ್ರಕ್ಚರ್ಗೆ, ಎಜುಕೇಶನ್ಗೆ, ಭೂ ಒಡೆತನಕ್ಕೆ ನಿಮಗೆ ಒಂದು ಸಾವಿರ ಕೋಟಿ ಇಡ್ಲಿಕ್ಕಾಗಿಲ್ಲ. ಈ ಆಕ್ಟ್ ಇರೋದಕ್ಕೆ ಬರೋದಕ್ಕೆ ಮುಂಚೆ ಯಡಿಯೂರಪ್ಪನವರು ಒಂಬತ್ತು ಸಾವಿರ ಕೋಟಿ ಖರ್ಚು ಮಾಡಿದ್ರು. ಹಾಗಿದ್ರೆ ಈ ಆಕ್ಟ್ ಅನ್ನ ತಗೊಂಡು ನೆಕ್ಕೊಳ್ಬೇಕಾ, ಹಣೆ ಹಂಚ್ಕೋಬೇಕಾ? ಮಾದೇವಪ್ಪನವರಿಗೆ ನನ್ನ ನೇರ ಪ್ರಶ್ನೆ ಇದು. ಶಿವಮೊಗ್ಗ ಜಿಲ್ಲೆಗೆ ಇಪ್ಪತ್ತೊಂದು ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಶಿವಮೊಗ್ಗ ಜಿಲ್ಲೆಯ ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಏನು ನಿಗಮಗಳು ಇದ್ದಾವೆ, ಆ ನಿಗಮಗಳ ಮೂಲಕ ಒಂದು ವರ್ಷಕ್ಕೆ ಹದಿಮೂರು ಕೋಟಿ ಇಪ್ಪತ್ತು ಲಕ್ಷ ಮಂಜೂರಾಗಿತ್ತು ಇಪ್ಪತ್ತೊಂದು ಇಪ್ಪತ್ತೆರಡು. ಈಗ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿಗಮಗಳಿಗೆ ಮಂಜೂರಾಗಿರುವಂಥದ್ದು ಕೇವಲ ಆರು ಕೋಟಿ. ಹದಿಮೂರು ಕೋಟಿಯಲ್ಲಿ ಆರು ಕೋಟಿಯಲ್ಲಿ ಹದಿಮೂರು ಕೋಟಿ ರಿಲೀಸ್ ಆದಾಗ ಬಜೆಟ್ ಗಾತ್ರ ಎಷ್ಟಿತ್ತು? ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ಇತ್ತು. ಬಜೆಟ್ ಗಾತ್ರ ಎರಡು ಲಕ್ಷ ನಲವತ್ತು ಸಾವಿರ ಕೋಟಿ ಇದ್ದಾಗ ಶಿವಮೊಗ್ಗ ಜಿಲ್ಲೆಯ ನಿಗಮಗಳಿಗೆ ಹದಿಮೂರು ಕೋಟಿ ಇಪ್ಪತ್ತು ಲಕ್ಷ ರಿಲೀಸ್ ಆಯಿತು. ಈಗ ಬಜೆಟ್ ಗಾತ್ರ ಎಷ್ಟಿತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ? ಮೂರು ಲಕ್ಷ ಎಪ್ಪತ್ತೊಂದು ಸಾವಿರ ಕೋಟಿ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಅನ್ಕೊಳ್ಳಿ. ಡಬಲ್ ಅಂದ್ರೆ ಈ ಹದಿಮೂರು ಕೋಟಿಯ ಬದಲಾಗಿ ಇಪ್ಪತ್ತೈದು ಕೋಟಿಗೆ ಹೋಗ್ಬೇಕಿತ್ತು. ಎಷ್ಟು ಕೊಟ್ಟಿದ್ದಾರೆ ಈಗ? ಆರು ಕೋಟಿಯನ್ನ ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಆಯ್ತೋ ಇಲ್ಲೋ? ನಾನು ಮೊನ್ನೆ ಕೇಳ್ಪಟ್ಟೆ, ಕಲಬುರಗಿ ಇದು ವಿಜಯಪುರದ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯದಲ್ಲಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಕೊಟ್ಟಂತಹ ಲ್ಯಾಪ್ಟಾಪ್ ಅನ್ನ ನೀವು ಸರೆಂಡರ್ ಮಾಡಬೇಕು, ಅಂದ್ರೆ ವಾಪಸ್ ಕೊಡಬೇಕು, ಇಲ್ಲ ಅಂದ್ರೆ ನಿಮ್ಗೆ ಮಾರ್ಕ್ಸ್ ಕಾರ್ಡ್ ಕೊಡೋದಿಲ್ಲ ಅಂತ ಹೇಳಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಹೇಳಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಇರುವಂತಹ ಹಾಸ್ಟೆಲ್ನಲ್ಲಿ ಓದ್ತಾ ಇರುವಂತಹ ಎಸ್ ಸಿ ಎಸ್ ಟಿ ಹುಡುಗರಿಗೆ ಸ್ಕಾಲರ್ಶಿಪ್ ರಿಲೀಸ್ ಆಗಿಲ್ಲ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಲ್ಯಾಪ್ಟಾಪ್ಗಳನ್ನ ಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಹೊಸದಾಗಿ ಹಾಸ್ಟೆಲ್ಗಳನ್ನ ಕಟ್ಟಿಲ್ಲ, ಮೊರಾರ್ಜಿ ಮೊರಾರ್ಜಿ ದೇಸಾಯಿ ವಸತಿ ನಿಲಯಗಳನ್ನ ಕಟ್ಟಿಲ್ಲ. ಸೊ ಇಂತಹ ಸರ್ಕಾರ ಮಾತೆತ್ತಿದ್ರೆ ಕೈಯಲ್ಲಿ ಸಂವಿಧಾನ ಹಿಡ್ಕೊಂಡು, ಮಾತೆತ್ತಿದ್ರೆ ಹೆಜ್ಜೆ ಹೆಜ್ಜೆಗೆ ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದಂತಹ ಕಾಂಗ್ರೆಸ್, ಈಗ ಅಂಬೇಡ್ಕರ್ ಹೆಸರನ್ನ ಹೇಳ್ಕೊಳ್ಳುವ ಕಾಂಗ್ರೆಸ್ ದಲಿತರಿಗೆ ಏನು ಮಾಡಿದೆ? ಹಾಗಾಗಿ ಎರಡು ವರ್ಷದಲ್ಲಿ ಡೈವರ್ಟ್ ಆಗಿರುವಂತಹ ಇಪ್ಪತ್ತೈದು ಸಾವಿರ ಕೋಟಿ, ಈ ಸಾರಿ ಮತ್ತೆ ಹದಿನಾಲ್ಕು ಸಾವಿರ ಕೋಟಿ ಇದು ಮಾಡಿದ್ರೆ ಮೂವತ್ತೊಂಬತ್ತು ನಲವತ್ತು ಸಾವಿರ ಕೋಟಿ ಡೈವರ್ಟ್ ಮಾಡ್ದಂಗಾಯ್ತು. ಯೋಚನೆ ಮಾಡಿ, ನಲವತ್ತು ಸಾವಿರ ಕೋಟಿ ಎಸ್ ಸಿ ಎಸ್ ಟಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದಕ್ಕೆ, ಉದ್ಯೋಗ ಸೃಷ್ಟಿಗೆ ಬಳಸಿದ್ದರೆ, ನಲವತ್ತು ಸಾವಿರ ಕೋಟಿ ಭೂರಹಿತರಿಗೆ ಭೂಮಿಯನ್ನ ಕೊಡಿಸಿದ್ರೆ ಎಸ್ ಸಿ ಎಸ್ ಟಿ ಸಮಾಜದ ಮಧ್ಯೆ ಬಡತನ ಯಾಕೆ ಇರ್ತಿತ್ತು?
ಕಾಂಗ್ರೆಸ್ ಎಷ್ಟು ವರ್ಷ ಆಳ್ವಿಕೆಯನ್ನ ಮಾಡ್ತಾ ಬಂದಿದೆ, ಅಷ್ಟು ವರ್ಷ ಎಸ್ ಸಿ ಎಸ್ ಟಿಗಳ ಮೂಗಿಗೆ ತುಪ್ಪ ಸವರಿ ಅವರನ್ನ ಚಾಚುವ ಕೈನಲ್ಲೇ ಇಟ್ಟಿದೆ ಬಿಟ್ರೆ ಅವರಿಗೆ ಸ್ವಾವಲಂಬಿ ಬದುಕನ್ನ ಕಟ್ಟುವಂಥದ್ದು ಆಗಲೇ ಇಲ್ಲ. ಸ್ವಾವಲಂಬಿ ಯೋಜನೆಗಳು ಯಾವಾಗಾದ್ರೂ ಜಾರಿಗೆ ಬಂದಿದ್ರೆ ಅದು ಕಾಂಗ್ರೆಸ್ಸೇತರ ಸರ್ಕಾರಗಳು ಇದ್ದಾಗ. ಹಾಗಾಗಿ ಇದರ ವಿರುದ್ಧ ಇಡೀ ರಾಜ್ಯಾದ್ಯಂತ ಹೋರಾಟವನ್ನ ಮಾಡ್ತಾ ಇದ್ದೇನೆ. ನಿಮ್ಮ ಮೂಲಕ ದಲಿತ ಮುಖಂಡರುಗಳಿಗೆ, ದಲಿತ ಚಿಂತಕರಿಗೆ, ದಲಿತ ಸಾಹಿತಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ನಾನು ವಿನಂತಿಯನ್ನ ಮಾಡ್ತೇನೆ. ಈ ರೀತಿ S C P T S P ಹಣವನ್ನ ಡೈವರ್ಟ್ ಮಾಡ್ತಾ ಹೋದ್ರೆ ಇವತ್ತಿನಿಂದ ಒಂದು ಸಾವಿರ ವರ್ಷದವರೆಗೆ ಈ ಯೋಜನೆಗಳು ಮುಂದುವರೆದ್ರೆ ಒಬ್ಬ ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆಯಾ? ಇವನ single S C S T S C S ಟಿಗಳನ್ನ ಶಾಶ್ವತವಾಗಿ ಭಿಕ್ಷುಕರನ್ನಾಗಿ ಮಾಡೋದಕ್ಕಾಗಿ ಭಾಷಣದಲ್ಲಿ ಮಾತ್ರ ಮೂವತ್ತೊಂಬತ್ತು ಸಾವಿರ ಕೋಟಿ ಅಂತ ಹೇಳೋದು, ಅಭಿವೃದ್ಧಿಗೆ ಒಂದೇ ಒಂದು ರೂಪಾಯಿ ಕೊಡದೇ ಇರೋದು. ಆಮೇಲೆ ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಸಿದ್ದರಾಮಯ್ಯನವ್ರದ್ದು ಇನ್ನೊಂದೇನಿದೆ ಅಂದ್ರೆ, ಎಸ್ ಸಿ ಎಸ್ ಟಿಗಳಿಗೆ ಮತ್ತೆ ಸಾಮಾನ್ಯ ವರ್ಗಗಳಿಗೆ ಸಂಘರ್ಷವನ್ನ ಸೃಷ್ಟಿ ಮಾಡೋದು ಆಗ್ತಾ ಇಲ್ಲ. ಆ ಹೆಸರಿನಲ್ಲಿ ಸೆವೆನ್ ಸಿ ಅಡಿಯಲ್ಲಿ S C P T S P act ನ ಸೆವೆನ್ ಸಿ ಅಡಿಯಲ್ಲಿ ಅದನ್ನ ಗೊತ್ತಿಲ್ಲದೆ ನಿಧಾನವಾಗಿ ಡೈವರ್ಟ್ ಮಾಡ್ಬಿಡ್ತಾರೆ. ಹಾಗಾಗಿ ಇದರ ವಿರುದ್ಧ ಈ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಇರುವಂತದ್ದು, ಈಗಿನ ಬಜೆಟ್ನಲ್ಲಿ ಎಸ್ ಸಿ ಎಸ್ ಟಿಗೆ ಮೀಸಲಾಗಿರುವಂತಹ ಹಣ ಸಂಪೂರ್ಣವಾಗಿ ಎಸ್ ಸಿ ಎಸ್ ಟಿಗೆ ಬಳಕೆ ಆಗಬೇಕು. ಯಾವುದಕ್ಕೆ ಬಳಕೆ ಆಗಬೇಕು ಅಂದ್ರೆ ಅವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗುವತ್ತ ಯೋಜನೆಗಳಿಗೆ ಬಳಕೆ ಆಗಬೇಕು. ಅದು ಭೂ ಒಡೆತನ, ನೀರಾವರಿ, ಶಿಕ್ಷಣ, ಉದ್ಯೋಗ ಸೃಷ್ಟಿ, ಇವುಗಳಿಗೆ ಈ ಹಣ ಬಳಕೆ ಆಗಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತವೆ. ಹೇಳಿ ಸೆವೆಂಟಿಯನ್ನ ರಿಮೂವ್ ಮಾಡಿದೀವಿ ಅಂತ ಹೇಳಿ ಸೆವೆನ್ ಸಿ ಅಡಿಯಲ್ಲಿ ಏನು ದುರ್ಬಳಕೆ ಆಗ್ತಾ ಇದೆ, ಈ ಆಕ್ಟ್ ನ ಸೆವೆನ್ ಸಿ ಸೆಕ್ಷನ್ ಅನ್ನು ಕೂಡ ಡಿಲೀಟ್ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನ ಈ ಸರ್ಕಾರಕ್ಕೆ ಮಾಡ್ತಾ ಇದ್ದೇವೆ. ಎಲ್ಲ ರಾಜ್ಯಗಳಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳು ಪ್ರತಿಭಟನೆಯನ್ನ ಕೈಗೊಂಡಿದ್ದಾವೆ. ಒಂದು ವೇಳೆ ನಾಳೆ ಏಳನೇ ತಾರೀಕಿನ ಬಜೆಟ್ನಲ್ಲಿ ಎಸ್ ಸಿ ಎಸ್ ಟಿ ಹಣವನ್ನ ಪುನಃ ಡೈವರ್ಟ್ ಮಾಡಿದ್ದೇ ಆದರೆ ಸದನದ ಒಳಗೆ ಮತ್ತೆ ಸದನದ ಹೊರಗೆ ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯದವರು ಒಟ್ಟಾಗಿ ಯಾವುದೇ ಸಚಿವರನ್ನ, ಯಾವುದೇ ಶಾಸಕರನ್ನ ಬೀದಿಯಲ್ಲಿ ಓಡಾಡೋದಕ್ಕೆ ಬಿಡಲ್ಲ. ನಮ್ಮ ಹಕ್ಕು, ನಮ್ಮ ಹಣ ನಮ್ಮ ಸಮುದಾಯಕ್ಕೆ ಬಳಕೆ ಮಾಡಲೇಬೇಕು ಅನ್ನುವಂತಹ ಘೋಷಣೆಯನ್ನ ಇಟ್ಕೊಂಡು ಎಸ್ ಸಿ ಎಸ್ ಟಿ ಸಮುದಾಯದವರು ಒಟ್ಟಾಗಿ ಸೇರಿ ಅದಕ್ಕೆ ಭಾರತೀಯ ಜನತಾ ಪಕ್ಷ ಎಲ್ಲರೂ ಬೆಂಬಲವನ್ನು ವ್ಯಕ್ತಪಡಿಸಿ ರಾಜ್ಯಾದ್ಯಂತ ಹೋರಾಟವನ್ನ ಇನ್ನೂ ತೀವ್ರ ಸ್ತರದಲ್ಲಿ ಕೈಗೊಳ್ತವೆ. ಧನ್ಯವಾದ.